Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜನಾರ್ದನ್ ರೆಡ್ಡಿಯದ್ದು ಗೂಂಡಾ ಸಂಸ್ಕೃತಿ, ಬಿಜೆಪಿಗರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಿಬಿಐಗೆ ನೀಡುವಂತೆ ಹೇಳೋ ನೈತಿಕತೆ ಇಲ್ಲ ಎಂದ ಸಿಎಂ. ಸಿದ್ದರಾಮಯ್ಯ ಸರ್ಕಾರ ನಿದ್ದೆ ಸರ್ಕಾರ, ಅಬಕಾರಿ ಇಲಾಖೆ ಭ್ರಷ್ಟಾಚಾರಕ್ಕೆ ಸಿಎಂ ಕಾರಣ, ಆಡಿಯೋ ರಿಲೀಸ್ ಮಾಡಿ ಅಶೋಕ್ ಆಕ್ರೋಶ. ಅಬಕಾರಿ ಇಲಾಖೆಯ ಲಂಚಾವತಾರ ಪ್ರಕರಣ, ಭ್ರಷ್ಟರ ವಿರುದ್ಧ ಕ್ರಮಕ್ಕೆ ಸೂಚಿಸಿದ್ದೇನೆ, ಉಪ್ಪು ತಿಂದವರು ನೀರು ಕುಡಿಯುತ್ತಾರೆ ಎಂದ ತಿಮ್ಮಾಪುರ. ಹೆಂಡತಿಯನ್ನೇ ಅಕ್ಕ ಅಂತ ಪರಿಚಯಿಸಿ ಮೋಸ, ಮದುವೆ ಆಗೋದಾಗಿ ನಂಬಿಸಿ ಯುವತಿಗೆ ವಂಚಿಸಿದ ಭೂಪ, ಒಂದೇ ಕುಟುಂಬದ ಮೂವರ ವಿರುದ್ಧ ದೂರು. ರಾಜ್ಯದೆಲ್ಲೆಡೆ ಬಿಗ್ ಬಾಸ್ ಹವಾ, ಮಂಡ್ಯ, ಬಾಗಲಕೋಟೆ, ಗದಗದಲ್ಲಿ ಗಿಲ್ಲಿ ಪರ ಅಬ್ಬರ, ಟ್ಯಾಟೂ ಹಾಕಿಸಿ ಅಭಿಮಾನ ಮೆರೆದ ಫ್ಯಾನ್ಸ್.